ನಮಸ್ಕಾರ ಕ್ಷೀರಸಾಗರ ಮಾಸ್ತರಿಗೆ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸುಮ್ಮಣ್ಣವ್ರಿಗೆ. ಈ ಕಡೆ ಹೊರಟಿದ್ರಲ್ಲ, ಎಲ್ಲಿ ಹೊರಟಿದ್ರೆ?
ಏನೋ ಅಂದ್ರಿ,
ಈ ಕಡೆ ಹೊರಟಿದ್ರಲ್ಲ, ಎಲ್ಲಿಗೆ ಹೊರಟಿದ್ರಿ ಅಂತಂದೆ.
ಏನ್ ಹುಡುಗಾಟಿಕೆ ಮಾಡ್ತೀರ ನನ್ನ ಜೊತೆ? ಅಲ್ರಿ, ಇದ ಊರಾಗ ಹುಟ್ಟಿದ ಊರಾಗ ಆಯುಷ್ಯ ಕಳೆದ್ರಿ, ಈ ದಾರಿ ಎಲ್ಲಿ ಹೋಗಿ ಮುಟ್ಟುತ್ತ ಅಂತ ಗೊತ್ತಿಲ್ಲ ಕಳ್ಳ.
ಆಗಲ್ಲ ಯಾವ ಪುಣ್ಯಾತ್ಮ, ಒಳ್ಳೆ ನಾಗಾಲೂಟದಿಂದ ಈ ಕಡೆ ಹೊರಟಿದ್ದೀರಲ್ಲ, ಎಲ್ಲಿಗೆ ಹೊರಟಿದ್ರಿ ಅಂದೆ.
ಧಾರವಾಡ ನಾಗಪ್ಪನವ್ರ ಕೋಟೆ ಯಾರು ಅಂದಾರಂದ್ರೆ ಅಲ್ಲೇ ಧಾರವಾಡದಾಗ ಹೊಲಿಸಿರ್ಬೇಕ್ರಿ. ಚಲೋ ಹೊಲ್ದಾರ, ಜೋಡ್ ಹೊಲಿಗೆ ಹಾಕ್ಯಾರ. ನಮಗೆಲ್ಲ ಸಿಂಗಲ್ ಹೊಲಿಗೆ ಅದಾವ, ಹರಿದು ಬಿಡ್ತಾವ ನಾವು.
ಏ ಕೋಟೆ, ನಿನ್ನ ಕೋಟೆಗೆ ಬೆಂಕಿ ಹಚ್ಚಲೆ. ನೀನು ಈ ಕಡೆ ಹೊರಟಿದ್ಯಲ್ಲ, ಎಲ್ಲಿಗೆ ಹೊರಟಿದ್ದೀಯ ಅಂದೆ.
ನಾನು ಹೊರಟಿದ್ದು ಮತ್ತಿಷ್ಟು ಕೇಳಕ್ಕೇನಾಗಿತ್ತು ಮೊದಲ ನಿಮ್ಗೆ?
ಹಾ ಹಾ
ಆಟ ಕೊಂಡಿದ್ನಿ. ನಮ್ಮ ಸಾವುಕಾರ ಪಾರ್ಥ ಸಾರಥಿಯವರಿಗೆ ಅರಬಿ ಸೊಪ್ಪಂದ್ರೆ ಬಹಳ ಪ್ರೀತಿ, ಅದ್ರ ಸಲುವಾಗಿ ತಗೊಂಡ್ಬರೋಣ ಅಂತ ಹೋಗ್ತಾ ಇದ್ದೆ. ಮಧ್ಯದಲ್ಲಿ ತಾವು ಭೇಟಿ ಆದ್ರಿ, ಮಾತಾಡ್ಕೊಂತ ನಿಂತ್ಬೇಟ.
ನೋಡು ಸುಮಣ್ಣ, ನಿನ್ನ ಜೊತೆ ಒಂದೆರಡು ಮಾತು ಮಾತಾಡ್ಬೇಕಾಗಿ.
ಎರಡು ಹೊತ್ತು ಬಿಸಿ ಅಡಿಗೆ ಮಾಡಿ ಯಾಕೆ ಉಣ್ತೀರಿ ಅಂದ್ರೆ, ಸಾವುಕಾರ್ರಿ ಅವರು ತಂಗಳ ಅಡಿಗೆ ಅಂದ್ರೆ ಆಗಿ ಬರುದಿಲ್ಲ ಅವ್ರಿಗೆ. ಅದ್ರಾಗ ಅವ್ರು ನಮ್ಮನ್ನ ನಾವು ಕೆಲಸಕ್ಕೆ ಇಟ್ಟುಕೊಂಡಿರೋದು ಅಡಿಗೆ ಮಾಡ್ಲಿಕ್ಕೆ, ಅದನ್ನ ಮಾಡಬೇಕಾಗ್ತದ, ನಮ್ಮ ಕರ್ತವ್ಯ ಅದು.
ಆಗಲ್ಲ ಯಾವ ಪುಣ್ಯಾತ್ಮ, ನಿನ್ನ ಜೊತೆ ಒಂದೆರಡು ಮಾತು ಮಾತಾಡ್ಬೇಕೈತೆ ಅಂತೇಳಿ.
ವಾಂತಿ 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 ಬೇಕಾದ್ದು ಬೇಡದ್ದು ಮುಚ್ಚಿ ಮುಚ್ಚಿ ತಿಂತೀಯಪ್ಪ, ಮತ್ತು ವಾಂತಿ ಬರ್ಲಾರ್ದು ಏನಾದಿತ್ತು ಅಲ್ಲಿ ಸೈಡಿಗೆ ಹೋಗಿ ಮಾಡ್ಕೊ ಹೋಗ್ರ. ಏನೋ ಮರೆ ದಾರಿಗೆಲ್ಲ ವಾಂತಿ ಮಾಡ್ಕೊ ಬಿಸಿಲಾಗ ಹಾಕೋದು.
ಏ ನಿನ್ನ ಕೇಳೊಟ್ಟಿ, ಏಯ್ ನಿನ್ನ ಜೊತೆ ಒಂದೆರಡು ಮಾತು ಮಾತಾಡ್ಬೇಕೈತೆ ಅಂತ ಹೇಳಿದೆ.
ಮಾತು ಮಾತು ಏ ಮಾತಾಡ್ರಿ, ಬ್ಯಾಡ ಚಲೋದೊಂದು ಹಾಡು ಹಾಡ್ರಿ.
ಹಾ ಹಾ ಯಾರು ಮಾತಾಡ್ಬೇಕಾದ್ರ ತಲೆ ಬಾಯಕ್ಕೆ ಐತಿ, ಇನ್ನು ಹಾಡಾಡ್ಬೇಕಾದ್ರ ದೇವ್ರಿಗೆ ಪ್ರೀತಿ ಪಯಣ ಆಯ್ತಾ?
ಪುಟ್ಟಿ ನೋಡೇ ಇಲ್ಲಲ್ವ ನಾನು? ಅದೇನ ಆರಾಮದ್ಯಾ?
ನಾ ಆರಾಮದೀನಿ, ನೀವ್ ಆರಾಮದಿರ?
ಏನ ಅಂದಿ?
ನೀವು ಆರಾಮಿದ್ದೀರಾ?
ಹಾ, ನಾನು ಆರಾಮದೇನವಾ. ನಿಮ್ಮ ಅಪ್ಪರೆಲ್ಲಾರ ವರ ಪರ ನೋಡ್ಯಾರಿಲ್ವಾ?
ಏ ಅವರೇ ನೋಡಿಲ್ಲ, ನೀವ್ ಅದಿರಲ್ಲ, ನೀವ್ ಅದಿರಲ್ಲ.
ಏನ್ ಮಾತಾಡ್ತೀವ, ಏನ್ ಮಾತಾಡ್ತೀವ? ಏನ್ ನಿನ್ನ ವಯಸ್ಸಲ್ಲಿ ನನ್ನ ವಯಸ್ಸಲ್ಲಿ ಈಗ ಹುಡುಗಾಟಿಕೆ ಮಾಡ್ತೇನೆ ನೀ ಏನೋ.
ಅದೇ ಆಗಲ್ಲ, ನೀವು ಅದಿರಲ್ಲ ಅಂದೆ.
ಹಾ, ನಾನು ಅಖಂಡ ಬ್ರಹ್ಮಚಾರಿ ಮನುಷ್ಯ, ನಾನಂತ ದುರ್ವಿಚಾರದ ಮನುಷ್ಯನ ಅಲ್ಲ, ಆಗಲ್ಲ ಬಿಡು ನಮಗೆಲ್ಲ.
ನಿನಗ ತಲೆಯಾಗ ಬುದ್ಧಿನೇ ಇಲ್ಲ.
ಕೂದಲು ಬೆಳಗಾಗ ಒಂದೇ, ಮತ್ ಕೂದಲು ಬೆಳಗಾದಿದ್ ನೋಡಿನೂ ಕೇಳ್ತೀಯಲ್ಲ, ತೀರಾ ಅಸಹ್ಯ ಮಾಡಕ್ಕೆ ನೀನು. ಏನ್ ನಾ ಕೇಳಕ್ ಬಂದಿದ್ ನಾನು?
ಅಪ್ಪಾಜಿ, ಇವ್ರ ಜೊತೆ ಏನ್ ಮಾತು, ನೀವು ಬನ್ನಿ.
ಅಲ್ಲ ಪುಟ್ಟಿ ಅವಿ ಅಂತೂ ಪುಟ್ಟಿ ದ್ವಾರದಾತು.
ಅದರೇ ನನಗೂ ಚಿಂತೆ ಇದ್ದಿದ್ದು. ಹೋಗ್ಲಿ ಸುಮಣ್ಣವ್ರ, ಈ ಆಸ್ಪತ್ರೆ ಓಪನಿಂಗ್ ಸೆರೆಮನಿಗೆ ಧಾರವಾಡಕ್ಕ ಪಾರ್ಥ ಸಾರಥಿ ಜೊತೆಗೆ ನೀವು ಹೊರಟ್ರಿ ಅಂತ ನಿಜನಾ?
ಏನು ನಮ್ಮ ಪಾರ್ಥಸಾರಥಿ ಅವರಿಗೆ ಕವಿತಮ್ಮನ ಲವ್ ಮಾಡಕತ್ತಾರ, ಇದು ನಿಜ ಅನ್ನೋ ಸುಳ್ಳು ಅಂತ ಕೇಳಿದ್ರೆ ಹೌದು.
ನನ್ನ
ಸುಮ್ಮನೆ ಗುರುಗಳ, ಯಾಕೆ ಹಣಿ ಹಣಿ ಬಡ್ಕೊಂತೀರಿ ನೋಡ್ರಿ. ಈ ಕವಿತಮ್ಮ ಪಾರ್ಥಸಾರಥಿಯವರಿಗೆ ಸೋದರ ಸೊಸೆ ಅಂತ ಗೊತ್ತಿಲ್ಲ, ಆದ್ರೂ ನಿಸರ್ಗ ಅನ್ನೋದೇನೈತಲ್ಲ, ಅವರಿಬ್ಬರ ನಡುವೆ ಪ್ರೀತಿ ಹುಟ್ಟುವಂಗ್ ಮಾಡಿಬಿಟ್ಟ. ನೀವು ಸುಮ್ಮನೆ ಇರ್ರಿ, ಒಂದು ಒಳ್ಳೆಯ ಮುಹೂರ್ತ ನೋಡಿ ಅಕ್ಕಿ ಕಾಳು ಹಾಕಿ ಮುಗಿಸಿಬಿಟ್ರೆ ಆಗ್ತದೆ. ಅದ್ರಾಗ ಏನದ?
ನಿಮ್ಮ ಜೊತೆ ಮಾತಾಡೋರ್ಗೆ ಬುದ್ಧಿಲ್ಲ ತೀರ್ತು.
ಏನ್ ನನಗೆ ನೆನಪಿಲ್ಲ ಅಂದ್ರೆ? ನನಗೆ ಯಾಕೆ ನೆನಪಿಲ್ರಿ? ನನಗೆಲ್ಲಾ ನೆನಪದ. ಸತ್ಯಂನವ್ರು ಈಗ ದೊಡ್ಡ ಡಾಕ್ಟರ್ ಆದ್ರೆ ನಾವು ಹಿಂದಕ್ಕೆ ಬೆಳಗಾವದ ಕಾಲೇಜ್ ಕಲಿಯಕ್ಕಿದ್ದಾಗ ಕಳ್ಳತನದಿಂದ ಈ ಕೂಸರದು ಕೊಂದು ಹಾಕಾಕ್ ಮನಸ್ಸು ಬರಲಾರ್ದ ಅಡಿಗೆ ಆಳಾದ ನನ್ನ ಕೈಯ ಕೊಟ್ಟರು, ಯಾವುದಾದ್ರೂ ಅನಾಥಾಶ್ರಮದೊಳಗೆ ಬಿಟ್ಟು ಬಾರಪ್ಪ ಅಂತ. ನಾನು ಅನಾಥಾಶ್ರಮಕ್ಕೆ ಬಿಟ್ಟು ಬರಬೇಕು ಅಂತ ಹೊರಟಾಗ ಮಧ್ಯದಲ್ಲಿ ತಾವು ಭೇಟಿಯಾಗಿ, ನನಗೆ ಮಕ್ಕಳಿಲ್ಲಪ್ಪ ಸುಬ್ಬಣ್ಣ, ನಾನು ಜೋಪಾನ ಮಾಡ್ತೀನಿ ಕೊಡಪ್ಪ ಅಂತ ಇಸ್ಕೊಂಡು ಹೋದ್ರಿ. ಆದ್ರೂ ಗುರುಗಳ, ಮಕ್ಕಳಿಲ್ಲದೆ ನೀವು ಕವಿತಮ್ಮನ ಹೊಟ್ಟೆ ಮಗಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದ್ರೆ ಇದು ದೊಡ್ಡ ಗುಣ ರೀ, ದೊಡ್ಡ ಗುಣ.
ನೋಡಿ ಸೋಮಣ್ಣ, ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ. ಆದ್ರೆ ಈಗ
ಏನು, ನಾಳೆ ಧಾರವಾಡಕ್ಕೆ ಆಸ್ಪತ್ರೆ ಓಪನಿಂಗ್ ಸೆರೆಮನಿಗೆ ಹೋದಾಗ ಈ ವಿಷಯನ ಸತ್ಯಮ್ಮನವರ ಗಂಡ ದ್ವಾರಕಾನಾಥ್ ಅವ್ರ ಮುಂದೆ ಹೇಳಬಾರ ಅಂತ ಹೇಳಕತ್ತೀರಲ್ಲ?
ಆಹಾ, ಇದೇ ವಿಷಯ ನಿನ್ನ ಮುಂದೆ ತಿಳಿಸ್ಬೇಕಂತ ಬಂದಿದ್ದೆ ನಾನು. ಆದ್ರೆ ಈ ವಿಷಯ ಅವ್ರ ಮುಂದೆ ತಿಳಿಸೋದಂದ್ರೆ ನನಗೆ ಈ ಖಾತ್ರಿ ಆತು. ನೋಡಿ ಸುಮಣ್ಣ, ಯಾಕಂದ್ರೆ ಈಗ ಸತ್ಯಮ್ಮವ್ರಿಗೆ ದೊಡ್ಡ ಡಾಕ್ಟರ್ ಆಗಿದ್ರೆ ಒಳ್ಳೆಯ ಗೌರವ ಐತಿ. ನಾಳೆ ಆಸ್ಪತ್ರೆ ಸೆರೆಮನಿ ಧಾರವಾಡಕ್ಕೆ ಹೋದಾಗ ದ್ವಾರಕಾನಾಥರ ಮುಂದೆ ಈ ವಿಷಯ ತಿಳಿಸಿದ್ರಂದ್ರ ಒಂದ್ ವೇಳೆ ಅವ್ರನ್ನ ಕೈ ಬಿಟ್ಟರು ಬಿಡುವ ಸಂಬಂಧ ಬರ್ತಾವ. ಅದಕ್ಕೆ ಏನೈತೆ, ನಾವೇ ಕುಂತು ಅವ್ರ ಮುಖಕ್ಕೆ ಮಸಿ ಹಚ್ಚಿದಂತ ಆಗೋದು ನೋಡಿ.
ಇಷ್ಟೊತ್ತನ ಏನೇನಂದ್ರಿ ನೀವು? ಏನಾಗುದಾಗಲಿ ವಿಷಯ ತಿಳಿಸೇ ಬಿಡಂದ್ರೆ ಎದಕ್ ಬೇಕಾಗೈತ್ರಿ? ದೊಡ್ಡವ್ರ ಸುದ್ದಿ ದೊಡ್ಡ ಬರ್ತಾವ, ನಾವೆಲ್ಲ ಹೇಳುದಿಲ್ಲ, ಅವೆಲ್ಲ ಮಾಡೋದಿಲ್ಲ, ಅಸಹ್ಯತನ.
ಏ ಪುಣ್ಯಾತ್ಮ, ನಿನ್ನ ದಿಕ್ಕಿಗೆ ದೊಡ್ಡ ನಮಸ್ಕಾರ. ಇಲ್ಲೇ ಭೇಟಿಯಾಗಿ ನಾನು ತಲೆ ತಿನ್ನಕತ್ತಿದಿ. ನಾಳೆ ಅಲ್ಲಿ ಮೇಲೆ ಹೋದಾಗ ಅಲ್ಲಿ ಬಂದು ಜೋಡಾಗಿ ನಾನು ತಲೆ ತಿನ್ಬೇಡಪ್ಪ ಪುಣ್ಯಾತ್ಮ. ನಿನ್ನ ದಿಕ್ಕಿಗೆ ದೊಡ್ಡ ನಮಸ್ಕಾರ. ನಿನ್ನ ಕಿವಲೊಟ್ಟಿ ನಾನು ಒಂದು ಮಾತಾಡ್ತಾರ ಒಂದು ಮಾತಾಡ್ತಾರೆ.
ಅಲ್ರಿ ಗುರುಗಳ, ಹಂಗ್ಯಾಕ್ ಮಾಡ್ತೀರಿ? ಅಲ್ಲ ಏ ಗುರುಗಳ, ರೇ ಗುರುಗಳ, ಅಯ್ಯೋ ಚಲೋ ಅಂತ ನೀವ. ಅಲ್ಲ, ನನಗಿಂತ ಮುಂದೆ ಹೋಗಿ ನೀ ಅಲ್ಲಿ ಅಡಿಗೆ ಮಾಡ್ಕೊಂತ ಕುಂದ್ರು, ನಾ ಅಲ್ಲೇ ಬಂದು ಊಟ ಮಾಡ್ತೀನಿ ಅಂತ ನೀವ. ನಮಗೇನು ಸೊನ್ನೇನು ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡಾರ ಏನ? ಅಲ್ಲ, ಸತ್ಯಂನವ್ರ ಚರಿತ್ರ ನಾವು ಹೋಗಿ ದ್ವಾರಕಾನಾಥ್ ಅವ್ರ ಮುಂದೆ ಹೇಳಿದ್ರು ಸುಮ್ಮನೆ ಬಿಡ್ತಾರೇನ್ರಿ? ಕೈಯಾಗ ನೂರಾರು ಆಳು ಕಾಳು ಅದಾವು, ಸಣ್ಣ ಕಡ್ತಾ ಕಡದು ಹೊಡಿ ಹೊಡಿ ಕಾಣಿಸ್ಯಾರ ನಮ್ಮ. ಬರೀ ಚಂಡ ತಗಸು ವ್ಯವಹಾರನ ಮಾಡ್ತೀಯಪ್ಪ.
ಪ್ರೀತಿಯ ಹುಡುಗಗೆ ಈ ಹುಡುಗಿಯ ಉಡುಗೊರೆ, ಪ್ರೀತಿಯ ಹುಡುಗಗೆ ಈ ಹುಡುಗಿಯ ಉಡುಗೊರೆ. ನಡೆದು ಬಾ ಮೆಲ್ಲಗೆ ನಾರಳುವ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾರಳುವ ಮಲ್ಲಿಗೆ.
दिल के बदले सनम दर्द दिल दे चुके, दिल के बदले सनम दर्द दिल दे चुके, दे चुके दे चुके तुझे दिल ये दिल दे चुके, दे चुके दे चुके तुझे दिल।
ನನ್ ಬಟ್ಟೆ ಗಂಟೆ ಕಾಣ್ತಾ ಇಲ್ಲ.
ಅಲ್ಲ, ಗಂಟೆ ಗಂಟ ಕಾಣವಲ್ತು.
ಇಲ್ಲ, ಈಗ ಹಾಗೆ ಹೋದ್ರೆ ನಮ್ಮ ಹೊಡಿತಾರ್ರಿ.
ಯಾ ಮಂಗ್ಯ ಹಂಗ್ಯ ಮಾಮ ಮಾಮ.
ಅಳಬೇಡಮ್ಮ, ಅಳಬೇಡ. ಈ ಬಟ್ಟೆ ಗಂಟು ಯಾರು ಒಯ್ಬಾರ್ದು ಅಂತ ಏನಿನ್ ತಂದೆ ಕಾಯ್ತಾ ಇದ್ನಮ್ಮ. ಅಲ್ಲಮ್ಮ, ನಿನ್ನ ತಂದೆ ಅನ್ಸ್ಕೊಂಡ್ರು ನಾನು ಮಗಳಿಗಾಗಿ ಇಷ್ಟು ಸಹಾಯ ಮಾಡಿದ್ರೆ ಯಾಕಮ್ಮ?
ಅಪ್ಪ, ಅದು ನೋಡಿ ಅದು.
ನೋಡಿದ್ನಲ್ಲಮ್ಮ, ಇದುವರೆಗೆ ಕಿವಿಯಾರೆ ಕೇಳ್ತಾ ಇದ್ದೆ, ಇಂದು ಕಣ್ತುಂಬ ನೋಡ್ಬಿಟ್ಟಲ್ಲ ತಾಯಿ. ನೋಡು ಕವಿತಾ, ನೀನೇನು ಚಿಕ್ಕ ಮಗು ಅಲ್ಲ, ನಿನಗೆ ಬುದ್ಧಿ ಹೇಳುವ ಯೋಗ್ಯತೆ ನನ್ನಲ್ಲಿ ಉಳಿದಿಲ್ಲ. ಯಾಕಂದ್ರೆ ಈಗ ನನ್ನ ಬುದ್ಧಿ ಬೆಳೀತಾ ಇದೆ, ನನ್ನ ಬುದ್ಧಿ ಕಡಿಮೆ ಆಗ್ತಾ ಇದೆ. ಈಗ ನಾನು ಹೇಳ್ತಿರೋ ಮಾತನ್ನು ನಿನ್ನ ಕಿವಿಯಲ್ಲಿ ಹಾಕಿಕೊಳ್ಳದೆ ಹೋದ್ರೆ ನಿನ್ನ ಜೀವನ ಅಂತ್ಯದವರೆಗೂ ಕಣ್ಣಿನಲ್ಲಿ ಕೈ ತೊಳಿಬೇಕಾಗುತ್ತದೆ ಅಮ್ಮ, ನೆನಪಿರಲಿ.
ನಿಮ್ಮ ಮಗಳು ತಪ್ಪು ಮಾಡಿದಾರಂತ ನಿಮ್ಗೆ ಅನ್ಸಿದ್ರಿ, ಅದರಿಂದ ನಿಮ್ಗೆ ಸಿಟ್ಟು ಬಂದಿದ್ರಿ. ನನ್ನ ಕೆನ್ನೆಗೆ ಹೊಡೆದು ನಿಮ್ಮ ಸಿಟ್ಟನ್ನ ಶಮನ ಮಾಡ್ಕೊಳ್ಳಿ. ಇಷ್ಟು ಮಾತ್ರ ನಿಜ. ಬೆಂಬತ್ತು ಗಂಡಿನ ಆಸೆಗೆ ನನ್ನ ಶೀಲವನ್ನು ಆವತ್ತು ಕೊಟ್ಟು ಮುಂದೆ ಬರೋ ಗಂಡಾಗ್ತರು ಆಹ್ವಾನ ಮಾಡೋಷ್ಟು ಅಯೋಗ್ಯ ಅಲ್ಲಪ್ಪ ಈ ನಿಮ್ಮ ಮಗಳು.
ಆದ್ದರಿಂದ ನನಗೇನಾಗಬೇಕಾಗಿದೆ ಅಮ್ಮ? ನೋಡು ಕವಿತಾ, ನೀನು ಹೊರಟ ದಾರಿಯಲ್ಲಿ ಜೇನಿನ ಗೂಡಿದೆಯೋ ಅಥವಾ ಹಾವಿನ ಹುತ್ತಿದೆಯೋ ನೀನೇ ಸ್ವಲ್ಪ ಪರಿಲಕ್ಷಣೆ ಮಾಡಿ ನೋಡಮ್ಮ. ಯಾಕಂದ್ರೆ ನಿನ್ನ ಭಾವಿ ಜೀವನವನ್ನು ನೀನೇ ನಿನ್ನ ಸರಿಯಾದ ರೀತಿಯಲ್ಲಿ ರೂಪಿಸಿಕೊಳ್ಳುವ ಜವಾಬ್ದಾರಿ ನಿನ್ನ ಕೈಲಿದೆಯಮ್ಮ.
ಅಪ್ಪ, ನಿಜವಾಗ್ಲೂ ನನ್ನ ಕೈ ಹಿಡಿತೀನಂದಳಿ ನನ್ನ ಮನಸ್ಸಲ್ಲಿ ಜಾಗ ಕೊಟ್ಟಿದ್ದೀನಿ ವಿನಃ ಕಾಡು ದಾರಿಯಲ್ಲಿ ಹೋಗಿ ಕಲ್ಲು ಮುಳ್ಳು ತುಳಿಯಷ್ಟು ಕುಳ್ಳಿ ನಾನಲ್ಲಪ್ಪ.
ನಿಜವಾಗ ನಿನ್ನ ಕೈಲು ಹೆಚ್ಚುವಳನಾಗಿದ್ರೆ ನಿನ್ನ ತಂದೆ ಎನಿಸಿಕೊಂಡ್ರು ನನ್ನಲ್ಲಿ ಬಂದು ಒಂದೆರಡು ಮಾತು ಕೇಳ್ತಿದ್ದೆ ವಿನ ನಿನ್ನ ಜೊತೆ ಕಳ್ಳತನದಿಂದ ಚಿನ್ನಾಟ ಆಡುವ ಆತನ ಭಾವನೆಯಲ್ಲಿ ಯಾವ ಉದ್ದೇಶ ಅಡಕವಾಗಿದೆಯೋ ಆ ಭಗವಂತನೇ ಬಲ್ಲ. ಅಲ್ಲಮ್ಮ, ಆತ ನೋಡಿದ್ರೆ ಬಲಾಢ್ಯ ಶ್ರೀಮಂತರ ಮಗ, ನಿನ್ನಂತ ಬಡ ಹುಡುಗಿಯ ಕೈ ಹಿಡಿಯುವ ಔದಾರ್ಯ ಗುಣ ಅವನಲ್ಲಿದೆಯೇ? ಇಲ್ಲ ಪೆನ್ಷನ್ ಹಣದಿಂದ ಜೀವನ ಸಾಗಿಸುತ್ತಿರುವ ನಮಗೆ ಅಂಥವ್ರ ಜೊತೆ ಬೀಗ್ತನ ಮಾಡೋ ಯೋಗ್ಯತೆ ನಮ್ಮಲ್ಲಿದೆಯೇನಮ್ಮ?
ಅದು ಸ್ಪಷ್ಟವಾಗಿ ತಿಳಿಸಿದ್ದಾರೆ. 10 ಪೈಸೆ ವರದಕ್ಷಿಣೆ ತೆಗೆದುಕೊಳ್ಳದೆ ನನ್ನ ಕೊಳ್ಳಿಗೆ ಮಾಂಗಲ್ಯ ಕಟ್ಟಿ ಅವರ ಮನೆ ಮಂಗಳ ಗೌರಾಗಿ ತುಂಬಿಸ್ಕೊಂತೀನಲ್ಲೇ ನನ್ನ ಮನಸ್ಸಲ್ಲಿ ಜಾಗ ಕೊಟ್ಟಿನಪ್ಪ.
ಆದರೂ ಎಚ್ಚರಮ್ಮ, ಕೇರಿಗೆ ಬನದಲ್ಲಿ ಕಂಪಿದೆ ಅಂತಂದ್ರೆ ಒಳಗೆ ಹೊಕ್ಕರೆ ಮಿಳಿ ನಾಗರಗಳ ಆಗರವೇ ಅದಾಗಿರುತ್ತೆ. ನಡುಗಾಂಗಿಯರ ಒಲವು ಸೆರೆ ಹಿಡಿಯುವ ಸ್ವಾರ್ಥಪರನದ ಬುದ್ಧಿ ನಿಮ್ಮಂಥ ಮುಗ್ಧರಿಗೆ ತಿಳಿಯಲಾರ ತಾಯಿ. ಯಾಕಂದ್ರೆ ಆಸೆ ಆವೇಶದಲ್ಲಿ ಆಡಿದ ಮಾತುಗಳು ಮುಂದೆ ಮದುವೆ ಮಂಟಪದಲ್ಲಿ ಉಳಿದಿಲ್ಲ ತಾಯಿ.
ಮನಸ್ಸಿದ್ರೆ ಕೈ ಹಿಡಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ನಾನ್ ಮಾತ್ರ ನನ್ನ ಶೀಲ ಕಾಪಾಡ್ಕೊಂಡು ನಿಮ್ಮ ಮಾನ ಉಳಿಸ್ತೀನಿ ಕೀರ್ತಿ.
ಆಯ್ತಮ್ಮ, ನಿನ್ನ ಧೈರ್ಯದಿಂದ ನಡೆಯುವ ಮನೆಗೆ ನೋಡಿ.
ಅಪ್ಪ, ನೀವು ಹೋಗಿ ನಾನು ಬಟ್ಟೆ ತೊಳೆದಾಕೊಂಡ್ಬರ್ತೀನಿ.
ಇದುವರೆಗೆ ತೊಳೆದದ್ದು ಸಾಕಾಗಿಲ್ಲ ನಮ್ಮ ನಿನಗೆ. ನಡಿ, ಅಲ್ಲೇ ಮನೆ ಹತ್ರ ನಿಂತಂದು ಅದನ್ನೇ ಅಲ್ಲೇ ತೊಳೆದು ನಡಿ.
ನಮಸ್ಕಾರ ಮೇಷ್ಟ್ರೆ.
ನಮಸ್ಕಾರ ಅಂದಾಗ ತಾವ್ಯಾರಂತ ಗೊತ್ತಾಗ್ತಾ ಇಲ್ವೇ?
ಏಕೆ ನನ್ ಗುರುತು ಸಿಗ್ಲಿಲ್ವೇ ಮೇಷ್ಟ್ರೆ? ನಾನ್ ಮೇಷ್ಟ್ರೆ ರಘುನಾಥರಾಯರ ಮಗ ಮಂಜುನಾಥ.
ಓಹೋ, ರಘುನಾಥರಾಯರ ಮಗ ಮಂಜುನಾಥನವೇ?
ನಿಜ ಮೇಷ್ಟ್ರೆ.
ಪಾಪ ಭಾಳ ದಿವಸ ಆತು ಬಾ ನೀನು ನೋಡಿದೆ, ಎಷ್ಟು ಬೆಳೆದು ಬಿಟ್ಟಿದ್ಯಾ. ಹೋಗ್ಲಿ, ಇದುವರೆಗೆ ಎಲ್ಲಿದ್ದೀಯಾ, ಏನ್ ಮಾಡ್ತಾ ಇದೀಯ?
ಪುನಾದಲ್ಲಿ ಮಷಿನರಿ ಪಾರ್ಟ್ಸ್ ತಯಾರಿಸುವ ಕಾರ್ಖಾನೆಯೊಂದರಲ್ಲಿ ನೌಕರಿ ಮಾಡ್ತಾ ಇದ್ದೆ ಮೇಷ್ಟ್ರೆ. ಕರ್ನಾಟಕ ಮಹಾರಾಷ್ಟ್ರ ಗಡಿತಂಟೆಯಿಂದಾಗಿ ಕರ್ನಾಟಕದವರ ಮೇಲೆ ಏನಾದರೂ ಒಂದು ಅಪವಾದ ಹಾಕಿ ಕೆಲಸ ಬಿಡಿಸಿ ಕಳಿಸ್ತಾ ಇದ್ದಾರೆ. ಹಾಗೆ ಕೆಲಸ ಕಳೆದುಕೊಂಡವರಲ್ಲಿ ನಾನು ಒಬ್ಬ.
ಅಂದ್ರೆ ನಿಮ್ಮ ತಂದೆಯವರೆಲ್ಲಿದ್ದಾರಪ್ಪ?
ಇಷ್ಟು ದಿನಗಳ ಕಾಲ ನನ್ನ ಜೊತೆಲೇ ಇದ್ರು ಮೇಷ್ಟ್ರೆ. ಕೆಲವು ದಿನಗಳ ಹಿಂದೆ ಕರುಳಿನ ಕ್ಯಾನ್ಸರ್ ಆಗಿ ತೀರ್ಕೊಂಡ್ಬಿಟ್ರು.
ಇದುವರೆಗೆ ಈ ವಿಷಯ ನನಗೆ ಗೊತ್ತಿಲ್ಲ ಮಂಜಣ್ಣ.
ದೂರದವರು ಹೇಗೆ ತಾನೇ ತಿಳಿಬೇಕು ಮೇಷ್ಟ್ರೆ? ಒಟ್ಟಿನಲ್ಲಿ ನಾನೊಬ್ಬ ಅದೃಷ್ಟಹೀನ ತೀರ್ತು.
ಹೋಗ್ಲಿ ಮಂಜಣ್ಣ, ನೀನು ಈ ಊರಿಗೆ ಬಂದಿದ್ದೀಯಲ್ಲ, ಏನು ವ್ಯವಹಾರ ಮಾಡ್ಬೇಕಂತ ಬಂದಿದ್ಯಾ? ಅದು ಅಲ್ಲದೆ ನೀನು ಉಪಜೀವನ ಏನು ಮಾಡ್ಕೊಂಡಿದ್ದೀಯ?
ಅದಕ್ಕಾಗಿ ಇಲ್ಲಿ ಬಂದಿದ್ದೇನೆ ಮೇಷ್ಟ್ರೆ. ನಮ್ಮ ತಾಯಿಯವರಿಗೆ ಕಾಯಿಲೆ ಆದಾಗ ನಮ್ಮ ತಂದೆಯವರು ಸಾವುಕಾರ ಮಾಧವರಾಯರ ಬಳಿ ಸಾಲ ಮಾಡಿ ಆ ಸಾಲ ತೀರಿಸಲೆಂದೇ ಜಮೀನನ್ನು ಬಿಟ್ಟುಕೊಟ್ಟಿರ್ಲಿಲ್ವೇ?
ನಿಜ.
ಈಗ ಅದರ ಅವಧಿ ಮುಗಿದಿದೆ. ಕಾರಣ ಅದನ್ನ ಬಿಡಿಸಿಕೊಂಡು ಅದರಲ್ಲಿ ವ್ಯವಸಾಯ ಮಾಡಿ ಉಪಜೀವನ ನಡೆಸಬೇಕಂತ ಮಾಡಿದ್ದೀನಿ ಮೇಷ್ಟ್ರೆ.
ಅಯ್ಯೋ ಮಂಜಣ್ಣ, ಮಾಧವರಾಯರು ತೀರ್ಕೊಂಡ ಬಳಿಕ ಅವರ ಆಸ್ತಿಯ ಜವಾಬ್ದಾರಿಯಲ್ಲ ಅವರ ಮಗನಾದ ಪಾರ್ಥ ಸಾರಥಿಯೇ ನೋಡ್ಕೊಂಡು ಹೋಗ್ತಿದ್ದಾನೆ. ಅದು ಅಲ್ಲದೆ ಧಾರವಾಡದಲ್ಲಿರುವ ಅವರಕ್ಕ ಸತ್ಯಭಾಮಳ ಹೇಳಿಕೆಯಂತೆ ನಡೀತಿದ್ದಾನೆ. ಮೊದಲೇ ಅವಿವೇಕಿ ಮುಟ್ಟಾಳ, ಇನ್ನು ಅಂಥವ್ರ ಕಡೆಯಿಂದ ಜಮೀನು ಬಿಡಿಸಿಕೊಳ್ಳೋದು ತುಂಬಾ ಕಷ್ಟ ಮಂಜಣ್ಣ.
ಮೇಷ್ಟ್ರೆ, ಪಾರ್ಥ ಸಾರಥಿ ನಾನು ಬಾಲ್ಯದ ಸ್ನೇಹಿತರು. ಸ್ನೇಹಕ್ಕಾಗಿ ಇಲ್ಲ ಎನ್ನಲಾರ ಎಂಬ ನಂಬಿಕೆ ನನಗಿದೆ. ಒಂದು ಪಕ್ಷ ಬಿಟ್ಟು ಕೊಡೋದಿಲ್ಲ ಅಂತ ಹೇಳಿದ್ರೆ ಊರಲ್ಲಿ ನಾಲ್ಕು ಜನ ಹಿರಿಯರನ್ನ ಕೊಡಿಸ್ತೀನಿ. ಅವರೇನ್ ತೀರ್ಮಾನ ಮಾಡ್ತಾರೋ ಮಾಡ್ಲಿ.
ನಮ್ಮೂರ ಹಿರಿಯರು ನ್ಯಾಯ ತೀರ್ಮಾನ ಮಾಡುವವರು. ಮಂಜಣ್ಣ, ಇನ್ನು ನಮ್ಮೂರ ಹಿರಿಯರ ಸ್ವಭಾವ ನಿನಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಅಕಸ್ಮಾತ್ ಒಬ್ಬ ಬಡವನ ಹಿತ್ತಲದಲ್ಲಿ ಮಾವಿನ ಮರ ಬೆಳೆದ್ರೆ ಅದು ಸಾಹುಕಾರ ತೋಟದ ಬೀಜ, ನ್ಯಾಯವಾಗಿ ಅದರ ಫಲವನ್ನೆಲ್ಲ ಸಾಹುಕಾರಿಗೆ ಸೇರ್ತಕ್ಕದ್ದು ಅಂತ ಹರಿದು ಒಯ್ದು ಕೊಡುವ ಹಿರಿಯರೇ ಹೆಚ್ಚಾಗಿದ್ದಾರೆ. ಪಾಪ ಹೋಗ್ಬಿಡಪ್ಪ, ಏನೇನು ಹೇಳಿ ಪಾಪ ಮನಸ್ಸು ನೋಯಿಸಂತಾಗ್ತದೆ ನೋಡು. ಪ್ರಯತ್ನ ಅಂತಾರೆ ಮಾಡು, ಫಲ ಕೊಡೋದು ಬಿಡೋದು ಆ ಭಗವಂತನ ಬಿಟ್ಟು.
ಸರಿ ಮೇಷ್ಟ್ರೆ.
ನಡಿಪ, ಇಲ್ಲಿವರೆಗೆ ಬಂದಿದ್ದೆ, ಮನೆಗೆ ಹೋಗೋಣ, ಕಾಫಿ ಕುಡ್ಕೊಂಡು ಬರೋಣ ನಡಿ.
ಇಲ್ಲ ಮೇಷ್ಟ್ರೆ, ಪಾರ್ಥ ಸಾರಥಿ ತೋಟಕ್ಕೆ ಹೋಗಿದ್ದಾನಂತೆ. ಅವನನ್ನ ಕಾಣೋವರೆಗೂ ಮನ್ಸಿಗೆ ನೆಮ್ಮದಿಲ್ಲ. ನೀವು ನಡ್ರಿ ಮೇಷ್ಟ್ರೆ, ನಾನು ಸಾಯಂಕಾಲ ಬರ್ತೇನೆ.
ನಡಿ ಸಾಯಂಕಾಲ ಮನೆ ಕಡೆ ಬಂದು ಕಾಫಿ ಕುಡ್ಕೊಂಡು ಹೋಗೋದು ಮಾತ್ರ ಮರೆಯಾಡಪ್ಪ.
ಸರಿ ಮೇಷ್ಟ್ರೆ. ಕ್ಷೀರಸಾಗರ ಮೇಷ್ಟ್ರು, ಹೆಸರಿಗೆ ತಕ್ಕಂತೆ ಅವ್ರ ಗುಣನು ಕ್ಷೀರಸಾಗರ. ಓ, ಇವ ಈ ಕಡೆ ಬರಾಕತ್ತಾನಲ್ಲ.
ಯಾರೋ ನೀನು?
ನಮಸ್ಕಾರ ಪಾರ್ಥ.
ಯಾವಪ್ಪ ನೀನು?
ಯಾಕೆ ನನ್ ಗುರುತು ಸಿಗ್ಲಿಲ್ವೇ?
ನಿನ್ನ ಗುರು ಉರುತ ಸಿಗಾಕ ನೀ ಏನ್ ನಿತ್ಯಾನಂದ ಸ್ವಾಮಿನ?
ನಾನು ನಿನ್ನ ಬಾಲ್ಯ ಸ್ನೇಹಿತ.
ಯಾವಪ್ಪ ನಿನ್ನ ಬಾಲ್ಯದ ಸ್ನೇಹಿತ?
ನಾನು ಕಣೋ ಹಿತ್ತಲ ಮನೆ ಮಂಜು.
ಓ ಮೂಲೆ ಮನೆ ಮಂಜ ಅಂಜ ಅಂಜ ಅಲ್ಲ ಅಲ ಬೇರಿಕಿ ಹೆಂಗಾಗಿ ಅಲ್ಲೋ ದುರ್ಗವನ ಕ್ವಾಣ ಆದಂಗ ಇರ್ಲಿ. ಹೊಟ್ಟೆ ಹೊಟ್ಟೆ ಏನ್ ತಿಂತೀಯಪ್ಪ?
ಸ್ವಲ್ಪ ತಡ್ರಿ, ನಾ ಹೋಗೇ ಬಿಡ್ತೀನಿ ತಡ್ರಿ.
ಎಲ್ಲಾರು ಏನ್ ತಿಂತಾರ ಅದನ್ನ ತಿಂತಾರೆ.
ನಾವು ಸಾಹುಕಾರ ಮಕ್ಕಳು ಚಿಕನ್ನು ಮಟನು ತಿಂತೇವಿ.
ನಾವು ಬಡವ್ರ ಮಕ್ಕಳಪ್ಪ, ಅನ್ನ ಸಾರು ತಿಂತೀವಿ ಅಷ್ಟೇ.
ಇರ್ಲಿ, ಯಾವಾಗ ಬಂದಿ ಅಂದಿ?
ಈಗ ತಾನೇ ಬಂದೆ.
ಈಗಿನ ಹೋದನಲ್ಲ ಶೀರ ಈರ ನನಗೇನ್ರ ಆತತ ತಾನ ಮಗಳ ಅಗಲಿಗೆ ಗೊತ್ತೈತ ಅವಂಗ ನಾ ಎಂತ ದೊಡ್ಡ ಲೌಡಿ ಅದೇನಂತ ಹೇಳಿ.
ಕ್ಷೀರಸಾಗರ ಮೇಷ್ಟ್ರು. ಏ ಅವ್ರ್ಯಾಕಂತಾರೋ ದೇವ್ರಂತ ಮನುಷ್ಯ. ಇಲ್ಲ, ಅವಳಿಗೂ ಏನಂದಿಲ್ಲ. ಏನು ರೌಡಿ ಅಲ್ಲೋ, ರೌಡಿ ಅನ್ನು.
ಅದ ಜಾನ್ಸೋಡ್ ತಿಳ್ಳೆ ನಮಗ ಒಂಟಿ ಅಂಟೆ ಅಂಟೆ ಅಕ್ಷರಲೆ ಪಾರ್ಥ ಆರ್ಥ ಅಂತ ಕರಿತೀಯಲ್ಲೋ.
ಯಾಕ ಮತ್ತಿನ್ನೇ ಕರಿಬೇಕು?
ಊರಾನ ಮಂದೆಲ್ಲ ಏನ್ ಕರೀತಾರ ಗೊತ್ತೈತಿಲ್ಲ?
ಗೊತ್ತಿಲ್ಲ.
ಸಾವುಕಾರಿ ಸಿರಿಮಂತ್ರಿ ಊರ ವರ್ಷನ್ಗಟ್ಲೆ ಮಳಿ ಬೆಳಿ ಹೋದ್ರು ಸಣ್ಣಕ್ಕಿಯನ್ನ ಟೊಮಾಟೊ ರಸಂ ಮಾಡಿ ಉಣ್ಸವ್ರಿ ಅಂತ ಕರೀತಾರ.
ಅದೆಲ್ಲ ನನಗೆ ತಾನೇ ಹೇಗೆ ಗೊತ್ತಾಗ್ಬೇಕಪ್ಪ. ಬಾಲ್ಯದ ಸ್ನೇಹಕ್ಕಾಗಿ ಹಾಕಿರೋದಷ್ಟೇ. ಇನ್ಮೇಲಿಂದ ನಾನು ನಿನ್ನ ಸಾಹುಕಾರಿ. ವರ್ಷಗಟ್ಟಲೆ ಮಳೆ ಬೆಳೆ ಆಗದೆ ಇದ್ರು ಸಣ್ಣಕ್ಕೆ ಅನ್ನ ಟೊಮೆಟೊ ರಸಂ ಮಾಡಿ ಹಾಕೋರಿ ಅಂತ ಕರಿತೀನಿ, ಆಯ್ತಾ?
ಇರ್ಲಿ, ಏನ ಆಗ್ಬೇಕಾಗಿತ್ತು
ಅದೇ ನಮ್ಮ ತಾಯಿಯವರಿಗೆ ಕಾಯಿಲೆ ಆದಾಗ ನಮ್ಮ ತಂದೆಯವರು ನಿಮ್ಮ ಹತ್ರ ಜಮೀನನ್ನ ಬಿಟ್ಟು ಕೊಟ್ಟಿರ್ಲಿಲ್ಲ.
ಅಂಜ? ಈಗ ನಿಮ್ಮ ಜಮೀನಿಗ ಅಲ್ಲಿಲ್ಲಪ್ಪ, ಎಲ್ಲರ ಓಡೋಗಕ್ಕದೇನ PT ಉಷಾನ?
ಮತ್ತೆಲ್ಲ ಹೊಡಗತ್ತಪ್ಪ.
ನಿಮ್ಮ ಜಮೀನು ಕೆಡಿಸಿ ಅಡಿಸಿ ಅಡಿಸಿ.
ಏ ಏ ಏ ಇನ್ನು ಸಣ್ಣ ಮಗನಿದ್ದಾಗಿನ ಬುದ್ಧಿ ಬಿಟ್ಟೇ ಇಲ್ಲ ನೀನು.
ಉಮೇಶ್ ರೆಡ್ಡಿ ತಮ್ಮಲ್ಲ ನಾನು ಅದನ್ನ ಮಾಡ್ತೇನೆ. ಏ ಅದು ಗಿಡ ಕಟ್ಟಿ ಕಡಿಸಿ ಅಡಿಸಿ
ಓ ಕಡಿಸಿ
ಅಪ್ಪ ಬರ್ಜರಿ ತೋಟ ಆಟ ಆಟ ಮಾಡೀನಿ.
ಆಟ ಮಾಡಿರಿ.
ನಿಮ್ಮ ತೋಟದ ಬಾಜು ಕರೆದಿತ್ತಲ್ಲೇ ಅದು
ಮಲಪ್ರಭಾ ನದಿ
ಆ ನದಿಗೆ ಪಂಪ್ ಪಂಪ್
ಪಂಪ್ ಸೆಟ್. ಏ ಏ ಬಾರ್ಲಿ.
ಇಲ್ಲ, ನೀ ನಮ್ಮ ಮಾತಾಡಿಬಿಡು.
ಅಲ್ಲೋ,
ಕೊಡವ ಎಣಿಸಿ ನಾಲ್ಕು ಮಾತು ಕೊಟ್ಟಾರ, ಅವನಕ್ಕೆ ಕಾಸುಕೊಂಡು ಮಾತಾಡ್ತಿರಲ್ಲ.
ಏ ಏ ಹಂಗಲ್ವ, ನೀನು ಪಾಂಪು ಪಾಂಪು ಅಂತ ಪಂಪ್ ಹೊಡ್ಕೋತ ಕುಂತ ಅಂದ್ರ ಬೆಳಕ ಕರಿತೈತಿ, ಅದಕ್ಕೆ ಹೇಳಿದ್ನಪ್ಪ.
ನಂದ ನೀಂದ್ರಾಗ ಇದ್ದಿದ್ರ ಗೊತ್ತಾತಿತ್ತು.
ಏನು
ನನ್ನ ನಾಲಿಗೆ ಅಷ್ಟ ಅಲ್ಲ, ನಿಮ್ಮ ತೋಟ ತುಂಬ ಬದನಿ ಗಿಡ ಹಚ್ಚಿಬಿಟ್ಟಿವೆ. ಒಂದೊಂದು ಗಿಡದಾಗ 70 80 ಅದು ಜೋತ್ ಬಿದ್ದಾವ.
ಏನು
ನಿಮ್ಮಮ್ಮನ ತುರುಬ ಬದನೆಕಾಯಿ ಗಿಡದಾಗ ಬದನೆಕಾಯಿ ಜೋತು ಬೀಳದಾರ್ದ ನಿಮ್ಮ ಅಮ್ಮನ ತುರಬ ಜೋತು ಬೀಳ್ತಾವ.
ಸಂತೋಷ, ಬಹಳ ಸಂತೋಷ.
ಅದು ಸಂತೋಷ ಆಗಬೇಕು. ಅದಕ್ಕೀಗ ನಾವು ಗೌರ್ಮೆಂಟ್ ಗೊಬ್ಬರ ಹಾಕದ್ ಬಿಟ್ಟು ಬಿಟ್ಟಿವಿ.
ಮತ್ತ
ಅಪ್ಪ ಪ್ರೈವೇಟ್ ಗೊಬ್ಬರ.
ಯಾವ್ದು ಅದು?
ಅಪ್ಪ ಬೆಳಗ್ಗೆ 5 ಗಂಟೆ ಸುಮಾರು ನಿಮ್ಮ ತೋಟದ ಗೇಟ್ ಓಪನ್ ಮಾಡಿಬಿಡ್ತೀವಿ. ಎಲ್ಲಾರು ಕಲರ್ ಕಲರ್ ಚಪ್ಪಲಿ ತಗೊಂಡು ಅಲ್ಲೇ.
ಹಾ,
ಯಾರು ಬರುದಿಲ್ಲ ಅವ್ರಿಗೆ 100 ರೂಪಾಯಿ ದಂಡನ.
ದಂಡ ಕೊಡ್ತಿದ್ದಾರಲ್ಲ.
ಆ ದಂಡದ ರೊಕ್ಕದಾಗ ಈಗ ದ್ರಾಕ್ಷಿ ಹಣ್ಣು ಚಿಕ್ಕು ಹಣ್ಣು ಹಾಕಿವಪ್ಪ. ಅಬ್ಬ ಭಾರಿ ರುಚಿ ಅದಾವ, ತಿಂತೀಯನ?
ಏ ಅವಲ್ಲಪ್ಪ, ಏ ಏ ಒಲ್ಲೆ ಒಲ್ಲೆ ಒಲ್ಲೆ.
ಏ ಇಲ್ಲ, ತಿನ್ನು, ಕೂದಲು ಬರ್ತಾವ.
ಸಂತೋಷ ಆತಪ್ಪ, ಬಹಳ ಸಂತೋಷ.
ಸಂತೋಷ ಆಗಬೇಕು. ಅದಕ್ಕೆ ನಾವು ಟೆನನ್ಸಿನ ಹಾಚೇವೆ.
ಏನು ಟೆನೆನ್ಸಿನೇ
ಟೆನನ್ಸಿ ಕಾಯ್ದೆ ಗೊತ್ತೈತಿಲ್ಲ?
ತಿಳಿದಿದೆ. ಉಳುವನೆ ಹೊಲದೊಡೆ ಎಂಬ ತತ್ವದ ತಳೆಯದ ಮೇಲೆ ಟೆನೆನ್ಸಿ ಕಾಯ್ದೆ ಜಾರಿಗೆ ತಂತು ನಮ್ಮ ದಯಾಳು ಸರ್ಕಾರ. ಆದರೆ ನಮ್ಮಂತ ನಿರ್ಗತಿಕರ ಜಮೀನನ್ನ ದಕ್ಕಿಸಿಕೊಳ್ಳುವುದು ಇದು ಯಾವ ನ್ಯಾಯ?
ಸಿಕ್ಕ ಸಿಕ್ಕವರ ಜಾಮೀನು ದಾಖಿಸಿಕೊಳ್ಳುವುದೇ ನನ್ನ ನ್ಯಾಯ. ನಿನಗದು ತ್ರಾಣಿದ್ರ ಕೋರ್ಟಿಗೆ ಹೋಗು. ನಾನು ಮುಂದೆ ಹೇಳಿದ್ರ ನಾ ಏ ನಮ್ಮ ಮಳಿ ಬರ್ಸವ, ಏನಪ್ಪ ಬೆಳಿ ಬರ್ಸವ?
ಆ ಕಾಯ್ದೆ ಅಂಗಡಿಯಲ್ಲಿ ನಮ್ಮಂತ ಬರಿಗೈ ಗಿರಾಕಿಯನ್ನು ಯಾರು ತಾನೇ ಮಾತಾಡುತ್ತಾರೆ?
ಅತ್ತ ತಗೊಂಡು ಹೋಗ್ಬೇಕು ಪ್ಯಾಂಡಿ ಪ್ಯಾಂಡಿ ಗಟ್ಲೆ.
ಅದೆಲ್ಲ ನಮ್ ಕಡೆಯಿಂದ ಎಲ್ಲ ಸಾಧ್ಯಪ್ಪ.
ಏನ್ ನಾನ ಕೊಟ್ಟ ಆಟ ಕಳಿಸ್ಲೆ?
ದಯವಿಟ್ಟು ನೀನೇ ದೊಡ್ಡ ಮನಸ್ಸು ಮಾಡಿ ನಮ್ಮ ಜಮೀನನ್ನ ಬಿಟ್ಕೊಡುವಂತ ಕೈ ಮುಗಿಸಿ ಬೇಡ್ಕೊಂಡು.
ನೀ ಏನ್ ಗಂಟ ಆಟ ಬಿದ್ದೀಯೋ? ಶ್ರೀ ಕೃಷ್ಣಗ ಸುಧಾಮಗ ಗಂಟು ಬಿದ್ದಂಗ.
ನಿಜಕ್ಕೂ ನಿಜ ಪಾತ, ಶ್ರೀ ಕೃಷ್ಣ ಸುಧಾಮರ ಮೈತ್ರಿ ಭಾವವನ್ನು ನೆನೆಸಿಕೊಂಡು ನನ್ನ ಜಮೀನನ್ನ ಬಿಟ್ಕೊಟ್ಟು ನನ್ನ ಉನ್ನತಿನ ಹಾರೈಸುವಂತ ನಿನ್ನಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಹಾಗಾಗಿ ಗಂಗಣ್ಣ ಶ್ರೀ ಕೃಷ್ಣಗ ಸುಧಾಮ ಗಂಟೆ ಬಿದ್ದಾಗ ಸುಮ್ಮನ ಬಿಟ್ಟು ನಾನು.
ಮತ್ತೇನ್ ಮಾಡಿದ?
ಅರ್ಜುನ ಡಾಕ್ಟರ್ ರಾಜ್ಕುಮಾರ್ ಹೇಳಿ ಶಿರಚ್ಛೇದನ ಮಾಡಿಸಿದ.
ನಿನ್ನ ಮಾತಿಗೆ ನಗ್ಬೇಕು ಅಳಬೇಕು ಒಂದು ತಿಳಿದಾಗಿತ್ತು.
ಈ ಎರಡದಾವು, ಎರಡರಾಗ ಯಾವ್ದಾರ ಒಂದು ಮಾಡೋದು ಹಾಡು.
ಅವ ಸುಧಾಮ ಅಲ್ಲ, ಸುಧನ್ವ.
ಯಾವ ಮಂಗ್ಯನ ಮಗ ಗೊತ್ತೈತಿ? ಹಿಂದೆ ಏನ್ ಹೇಳ್ಕೊಡ್ತಾರ, ಮುಂದೆ ಬಂದು ಅಷ್ಟು ಊದರ್ಸ್ತೇನೆ ನಾನು.
ಹೋಗ್ಲಿ ಬಿಡು, ಈಗ ನೀ ನನ್ನ ಜಮೀನನ್ನ ಬಿಟ್ಕೊಡ್ತೀಯಲ್ಲ ಅಷ್ಟು ಹೇಳು.
ಆಗುದಿಲ್ಲ.
ಆಗುದಿಲ್ಲ.
ಕನ್ನಡ ಬರ್ತತಿಲ್ಲ ನಿನಗ?
ಇನ್ನು ನಿನ್ನಲ್ಲಿ ವಿನಯದ ಆಚರಣೆ ಸಾಕು. ಸಹನೆ ಮೀರಿ ಬಡವನ ಒಡಲ್ ಕಿಚ್ಚು ಜ್ವಾಲಾಮುಖಿಯಾಗಿ ಪ್ರಜ್ವಲಿಸಿದಾಗ ಅದಕ್ಕೆ ನಿಮ್ಮಂತವರ ಆಹುತಿಯಾಗುವುದು ಅನಿವಾರ್ಯ. ಕೆಲವೋ ಜಮೀನ್ದಾರ್ಕೆ ಕುತ್ತೆ
ಅದು ತುತ್ತೆ,
ಕುತ್ತೆ ಅಲ್ಲ ಕುತ್ತೆ.
ಅದೇ ತುತ್ತೆ. ಏ ಕೈ ತೆಗಿಯೋ ಮಂಜೆ, ನಾ ಈ ಊರಿಗೆ ದೊಡ್ಡ ಲೌಡಿ ಅದೀನಿ.
ಯಾಕ ರೌಡಿ ಅಲ್ಲದ ರೌಡಿ.
ನಾ ಬರೇ ಒಂದು ಸೀಟಿ ಹೊಡೆದೆ, ಅಲ್ಲೇನ ಬಾರ್ ಮುಂದೆ ನಿಂತಾರ ನೋಡು, ಎಲ್ಲಾರು ಇಲ್ಲೇ ಬರ್ತಾರ ನೋಡು.
ಹಾ ಹಾ, ಹೊಡಿ ನೋಡೋಣ, ಹೊಡಿಯೋ ಹೊಡಿಯೋ.
ಅಪ್ಪ ಬ್ಯಾಡು, ಅಪ್ಪ ಬ್ಯಾಡ.
ಅದಕ್ಕೆ ಗಂಗಣ್ಣ, ನಾನು ಸೊಸೈಟಿ ಹೊಡೆದ್ನಿ ಅಂದ್ರ ನಮ್ಮ ಅಪ್ಪಂದು ಲಾಸ್ ಆಕತಿ, ನಿಮ್ಮ ಅಪ್ಪಂದು ಏನು ಲಾಸ್ ಆಕತಿ? ಅಪ್ಪ ಬಾರ್ನಾಗಿದ್ದವ್ರೆಲ್ಲ ಪುಗುಶಟೆ ಬಂದು ಒಳಗ್ ಕುಂತಾರಂದ್ರ
ಹೋಗ್ಲಿ ಬಿಡು, ನನ್ನ ಜಮೀನನ್ನ ಬಿಟ್ಟು ಕೊಡ್ತೀವಿಲ್ಲ ಅಷ್ಟೇ ಹೇಳು.
ಆಗುದಿಲ್ಲ,
ಆಗೋದಿಲ್ಲ.
ಆಗುದಿಲ್ಲ.
ಇನ್ನೆಂಟು ದಿನದೊಳಗಾಗಿ ನನ್ನ ಜಮೀನನ್ನ ಬಿಟ್ಟು ಕೊಟ್ರೆ ಸರಿ, ಇಲ್ಲಾದ್ರೆ ಊರು ಮುಂದಿನ ಆಲದ ಮರಕ್ಕ ನೇಣ ಹಾಕ್ತೀನಿ ಮಗನ.
ಕೆಟ್ಟ ಹುಚ್ಚದಿಲ್ಲ.
ಯಾಕ?
ಆ ಆಲದ ಮರ ಇದ್ರ ನನ್ನ ನೇಣ ಹಾಕ್ತಿ.
ಯಾಕೆ, ಏನಾಯ್ತು?
ಆ ಆಲದ ಮರ ನಾವು ಕಡಿಸಿ ಅಡಿಸಿ ಅಡಿಸಿ ಬಿಟ್ಟಿವಿ.
ಅದ್ನ್ಯಾಕ ಕಟ್ಸಿದ್ದು? ನಾಲ್ಕು ಮಂದಿಗೆ ನೆರಳು ಕೊಡ್ತಿತ್ತದ.
ಆದ್ರ ಕೆಳಗ್ ಕುಂತ ಮಕ್ಕಳು ಯಾರು ನನಗ ನಮ್ಮ ನಮಸ್ಕಾರನ ಮಾಡ್ತಿದ್ರು. ನಾನು ಹೋಗೋ ಮುಂದ ಬರೋ ಮುಂದ ಈ ಸಾಹುಕಾರನ ತಿಂಡಿನ ಬಾಳ ಆಗೈತಿ. ಇವಂಗ ಯಾವಾಗ ಕಟ ಹಟದೇವ, ಇವಂಗ ಯಾವಾಗ ಇಕ್ಕರ್ಸೇವ ಅನ್ನೋ, ಅದಕ್ಕ ಅದನ್ನ ಕಡಿಸಿ ಅಡಿಸಿ ಅಡಿಸಿ ಬಿಟ್ಟಿವಿ. ಅದ್ರ ಬಡ್ಡಿ ತಗೊಂಡೋಗಿ ನಮ್ಮ ಫ್ರಿಜ್ನಾಗ ತುರ್ಕ್ಯನ.
ಅಲ್ಯಾಕೆ ತುರ್ಕಿದು?
ಅದ್ರಾಗ ನೊಂದೊಂದು ಮೂರ್ತಿ ಕೆತ್ತಿಸಿ ಇಲ್ಲೇ ಸರ್ಕಲ್ನಾಗ ಇಡ್ಸಮದೇನಿ. ಕೆಳಗ ಪಾರ್ಥ ಸಾರಥಿ ಸರ್ಕಲ್.
ಆತು, ಸರ್ಕಲ್ನ್ಯಾಗ ನಿಲ್ಲಿಸು, ಹೋಗೋರು ಬರೋರೆಲ್ಲ ಇದನ್ನ ಮಾಡ್ಕೊಂತ ಅಡ್ಡಾಡ್ತಾರ.
ಅದು ಚಲೋ ಆತಲ್ಲ.
ಯಾಕ?
ನಮ್ಮ ಮ್ಯಾಗ ಮ್ಯಾಗ ಉಪ್ಪು ನೀರು ಬೀಳ್ಬೇಕು, ಏಡ್ಸ್ ಬರುದಿಲ್ಲ.
ಅಲ್ಲಲ್ಲಿ ನನ್ನ ಜಮೀನನ್ನ ಬಿಟ್ಟು ಕೊಡ್ತೀನಿ ಇಲ್ಲ?
ಏ ಅಕ್ಕ ಕೈ ತೆಗಿಯೋ, ನನ್ನ ನೋಡಿದ ಮಂದಿ ಏನ್ ತಿಳ್ಕೊಳ್ಳೋದಿಲ್ಲ, ತೆಗಿಯೋ.
ಯಾಕ? ಏ, ನಾವಿಬ್ಬರು ಬಾಲ್ಯದ ಸ್ನೇಹಿತರು, ಯಾರು ಏನ್ ತಿಳ್ಕೊಂತಾರ?
ನೀನಕ್ಕ ಕೈ ಹಾಕಿದಿ, ಅವ್ರು ಬಂದ ಕಾಲ ಹಾಕ್ತಾರ. ಹಾಕಿಸ್ಕೊಳ್ಳೋಣ ಆಗಿಯೋ ಮಂಜ ಕಡಿತೀನಿ.
ಕಡಿಯೋ ನೋಡೋಣ, ಕಡಿಯೋ.
ಏ ಬ್ಯಾಡ ಹೇಳಿದ್ದೆ.
ಕರೆ ಕರೆಗೂ ಕಡಿತೀಯಲ್ಲೋ.
ನಮ್ಮ ಮೊದ್ಲಿಗೆ ಕಡದ್ರ ಬರೀ 3-4 ಹಲ್ಲು ಅಷ್ಟ ನೋಡ್ತಿದ್ವು, ಈಗ 24 ಹಲ್ಲು ಮೂಡ್ಯಾವ.
ಹಾ,
ಅದ್ರ ಟ್ರೈನಿಂಗ್ ಎಲ್ಲ ಎತ್ತದ ಮಾಡಿ ನಮ್ಮ ಮುಧೋಳ್ ನಾಯಿ ಕಡೆ.
ಎಲ್ಲಾಗೈತಿ? ಹೋಗ್ಲಿ ಬಿಡು, ನನ್ನ ಜಮೀನನ್ನ ಬಿಟ್ಕೊಡ್ತೀಯಲ್ಲ?
ಏ ಆಗುದಿಲ್ಲ, ಆಗುದಿಲ್ಲ.
ಆಗೋದಿಲ್ಲ. ಏ ಜಮೀನ್ದಾರ್ಕೆ ಕುತ್ತೆ, ಇನ್ನೆಂಟು ದಿನದೊಳಗಾಗಿ ನನ್ನ ಜಮೀನನ್ನ ಬಿಟ್ಟು ಕೊಟ್ರೆ ಸರಿ, ಇಲ್ಲ ಅಂದ್ರ.
ಏ ಮಂಜ ಅಂಜ ಅಂಜ ಬಾಲೆ, ನೀನು ಜಮೀನ್ ನಿನಗ ಬಿಟ್ಟು ಇಟ್ಟು ಕೊಡ್ತೀನಿ ಬಾರು. ಎಷ್ಟೈತ್ ನೋಡ್ರಿ ಟೆನ ಆನನ್ಸಿಕಾಯಿ. ನಾವು ಇವನ ಜಮೀನಿಗೆ ಟೆನನ್ಸಿ ಹಚ್ಚಿದ್ರೆ ಈ ಮಗ ನಮ್ಮ ಜೀವಕ್ಕೆ ಟೆನನ್ಸಿ ಹಚ್ಚಿದ. ನಾಳೆಗೆ ಹೆಂಗಾದ್ರೂ ನಮ್ಮ ಅಕ್ಕಂದು ಓಪನಿಂಗ್ ಐತೆ ಆಸ್ಪತ್ರೆ, ಅಲ್ಲಿ ಹೋಗಿ ನಾನು ನಮ್ಮ ಅಕ್ಕಗೆ ಹೇಳ್ತೀನಿ, ಅಕ್ಕ ಮಂಜ ಅಂಜ ಬಂದಿದ್ದ, ಏನ್ ತಿಂತೀನಿ ತಂದ, ನಾ ಏನ್ ತಿನ್ ತಂದೆ ಅಂತೇಳಿ. ಯಾರು ಚಂದಲ್ಲ ಲವ್ ಮಾಡಕತ್ತಿದ್ದೀವ್ರಿ, ಎಲ್ಲ ಕೆಡ ಆಡಿಸಿ ಬಿಟ್ರು. ಸೆರೆಯಾದೇನು ಸೆರೆಯಾದೇನು ಕಣ್ಣಲ್ಲೇನು ಮರೆಯಾದೇನು ಮರೆಯಾದೇನು ನಿನ್ನಲ್ಲೇನೆ ನನ್ನ ಬಾಳಿಗೆ ನನ್ನ ಎಲ್ಲ ನೀನೇ. Satya is in love, Satya is in love, Satya is in love, Satya is in love.